Hi, good morning all. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ನಾವು ಹೊರಗಡೆ ಹೋಗ್ತಾ ಇದ್ವಿ. ಅಂದರೆ ನಾವು ಇವಾಗ ಒಂದು ವೆಕೇಷನ್ಗೆ ಹೋಗ್ತಾ ಇದ್ವಿ. ಅಲ್ಲಿ ಏನು ಏನು ನಡೆಯುತ್ತೆ, ಇಲ್ಲಿ ಏನಿದೆ ಅಂತ ಮುಂದೆ ಹೋಗ್ತಾ ಹೋಗ್ತಾ ವ್ಲಾಗಲ್ಲಿ ನಾನು ಕಂಟಿನ್ಯೂ ಮಾಡಿ ತೋರಿಸ್ತಾ ಇರ್ತೀನಿ. ಸೊ ಪ್ಲೀಸ್ ಪ್ಲೀಸ್ ಎಲ್ಲರೂ ಬೇಗ ಬೇಗ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
ನೋಡಿ ಫ್ರೆಂಡ್ಸ್, ನಾವು ಇದಕ್ಕೆ ಹೋಗ್ತಾ ಇದ್ದೀವಿ. ಯಾವುದು ಕೆರೆಗೆ ಹೋಗ್ತಾ ಇದ್ದೀವಿ. ಕೆರೆ ಒಳಗೆ ಹುಳ ಇರುತ್ತೆ, ಹುಳದೊಳಗೆ ನಾಯಿ ಇರುತ್ತೆ. ಮನೆ ಚೆನ್ನಾಗಿ, ಒಳ್ಳೆ ಬಂಗಲೆ, ದೊಡ್ಡ ಬಂಗಲೆ. ಊಟಿ ಎಲ್ಲಿ ಗೊತ್ತಿದೆಯಾ ಊಟಿ?
ನೀರಲ್ಲಿ ದೋಣಿ ಮೇಲೆ ಹೋಗೋಕೆ ರೆಡಿ ಆಗಿದ್ದೀವಿ, ಹೊರಡ್ತಾ ಇದ್ದೀವಿ. ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತಗೊಂತಾ ಇದ್ದಾರೆ ನಮ್ಮ ಹಬ್ಬಿ ಅವರು.
6,000 7,000 ಕೊಟ್ಟು ಎಷ್ಟು?
ನಾವು ಗಾವಿ ಅನ್ನೋ ಒಂದು ಊರಿಗೆ ಹೋಗ್ತಾ ಇದ್ದೀವಿ ಇಲ್ಲಿಂದ. ಇಲ್ಲಿ ಬಸ್ ಫೆಸಿಲಿಟೀಸ್ ಇಲ್ಲ, ಹಂಗಾಗಿ ಈ ಕಡೆಯಿಂದ ಅಲ್ಲೇನೋ ಮನೆ, ನೀರಲ್ಲಿರೋ ಮನೆಗಳೆಲ್ಲ ಇದಾವಂತೆ, ನೋಡಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೀರ್ ಮೇಲೆ ಮನೆಗಳು, ಚರ್ಚು, ಸ್ಕೂಲ್ಸು. ಅಂದ್ರೆ ಇಲ್ಲಿಂದ ಅಲ್ಲಿ ಒಂದು ಊರು, ಅದು ಸಪ್ರೇಟ್ ಊರು, ಅದು ನೋಡಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಅದು ಯಾವ ತರ ಇರುತ್ತೆ ಅದೇ ತರ ಅಲ್ಲಿ ಒಂದು ಊರಿದೆ. ನೀರಿನ ಮೇಲೆನೆ ಮನೆ ಎಲ್ಲ ಇದಾವಂತೆ. ನೋಡ್ಕೊಂಡ್ ಬರಕ್ಕೆ ಅಂತ ಹೋಗ್ತಾ ಇದೀವಿ. ಗಾನ್ವಿ ಅನ್ನೋ ಊರಿಗೆ ಹೋಗ್ತಾ ಇದೀವಿ ನಾವು ಕಲೈವಿಯಿಂದ.
ಕಾನ್ಸೆ ಬನಾಮಿ. ಕಾನ್ಸೆ. ನೋಡು, ಅವಳು ಮನೆ ಕುಂಟಲ್ಲಿ ಕಡೆ ಬಂದಂಗ.
ಇದು ಇವರು ಖುಷಿಗೆ ಮಾಡೋದು, ಹ್ಯಾಪಿನೆಸ್.
ಇದು ತುಂಬಾ ಚೆನ್ನಾಗಿದೆ. ಈ ತರದೆಲ್ಲ ಇದು ಮತ್ತೆ ಸಿಗಲ್ಲ ನಿಮ್ಗೆ ಅಲ್ಲಿ ಇಂಡಿಯಾಗ ಹೋದ್ಮೇಲೆ. ಈ ತರದೆಲ್ಲ ಹಳೆ ಇದಾಗೋದು. ಈ ಹಳೆ ಮತ್ತೆ ಇಲ್ಲಿ ಸಿಗುತ್ತೆ. ಇಲ್ಲೆಲ್ಲ ಇಂಡಿಯಾದಲ್ಲಿ ಫಸ್ಟ್ ಇತ್ತು. ಈಗ ಇಲ್ಲೆಲ್ಲ ಫ್ಯಾಷನ್ ಆಗ್ಬಿಟ್ಟಿದೆ ಎಲ್ಲ ಲೆದರು ಅದು ಇದು ಬಂದಿದೆ.
ಇದೆಲ್ಲ ಇವ್ರದ್ದು ಅದೆಲ್ಲ ಸ್ಪೆಷಾಲಿಟಿ ಇರುತ್ತಲ್ಲ ಆ ಥರ. ಇದೇನು ಚರ್ಮದ್ರಲ್ಲಿ ಏನೋ ಮಾಡಿದ್ದಾರೆ ಅನ್ಸುತ್ತೆ ನೋಡಿ, ಯಾವುದೋ ಚರ್ಮ ಅನ್ಸುತ್ತೆ ಇದು. ಓಕೆ, ಹಾ, ಬೇಡ ಬೇಡ ಬೇಡ.
ಹ್ಞೂ.
ಎಕ್ಸ್ಪೆನ್ಸಿವ್ ಹೇಳ್ತಾರೆ ತುಂಬ.
ಅಂದ್ರೆ ಈ ಜಾಗ ವಿಶೇಷ.
ಹಾಂ, ಇದೊಂದು ತೊಗೊಳ್ತಾ ಇದ್ದೀನಿ. ಇದು ನೀರಿನ ಮೇಲೆ ಮನೆಗಳು ವಾಸಗಳು ನೋಡಿ ಇಲ್ಲಿ. ನೀರಿನ ಮೇಲೆ ಮನೆ ವಾಸ. ಇದು ಕೆಳಗಡೆ ಎಲ್ಲ ನೀರಿದೆ, ಮೇಲೆ ಮಾತ್ರ ಮನೆ ಎಲ್ಲ ಹಾಕ್ಬಿಟ್ಟು ವಾಸ ಮಾಡ್ತಾ ಇದ್ದಾರೆ.
ನೋಡಿ ಇಲ್ಲಿದೆ ಗಾನ್ವಿ.
ಗಾನ್ವಿ ಆಂಟಿಕ್ ಪೀಸಸ್ ಇದು. ಅಲ್ಲಿಂದ ಮತ್ತೆ ಇನ್ನೊಂದು ಕಡೆ ಬಂದ್ವಿ, ಬೇರೆ ಕಡೆ. ಇಲ್ಲಿ ಬಂದು ಫುಲ್ ನೀರಿರುತ್ತೆ, ನೀರಿನ ಮೇಲೆ ಮನೆಗಳ ಕಟ್ಕೊಂಡು ಇದ್ದಾರೆ ಇವರು, ವಾಸ ಇದ್ದಾರೆ. ಅಂದ್ರೆ ಇದು ಸಪ್ರೇಟ್ ಒಂದು ಹಳ್ಳಿ. ಹಳ್ಳಿನಲ್ಲಿ ಈ ತರ ಮನೆಗಳ ನೀರಿನ ಮೇಲೆ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಇದು ಒಂದು ಗಾನ್ವಿ ಅಂತ ಇದು ಊರ ಹೆಸರು. ಚೆನ್ನಾಗಿದೆ ನೋಡಕ್ಕೆ, ಬಟ್ ನೋಡಕ್ ಚೆನ್ನಾಗಿರುತ್ತೆ ನಮ್ಗೆಲ್ಲ ಒಂದೊಂದ್ ದಿನ ಆ ಥರ. ಪಾಪ ನೋಡಿ ಇಲ್ಲಿ ಮಕ್ಕಳೆಲ್ಲ ಎಷ್ಟು ಪ್ರಾಬ್ಲಮ್. ಸಪೋಸ್ ಎಮರ್ಜೆನ್ಸಿ hospital ಏನಾದ್ರು ಬೇಕು ಅಂತಂದ್ರೆ ಇರಲ್ಲ, ಏನಾದ್ರು ಬೇಕು ಅಂತಂದ್ರೆ ಇರಲ್ಲ. ಇವ್ರಿಗಿದೇ ಒಂದು ಪ್ರಪಂಚ ಆಗಿರುತ್ತೆ, ಇವ್ರಿಗಿದೇ ಒಂದು ಪ್ರಪಂಚ ಆಗಿರುತ್ತೆ ಅಷ್ಟೇ. ನಾವೆಲ್ಲ ನೋಡಿ ಇಂಡಿಯಾದಲ್ಲೆಲ್ಲ ಸ್ವಲ್ಪ ಏನೋ ಒಂದು ಪ್ರಾಬ್ಲಮ್ ಆದ್ರೆ ಎಷ್ಟು ದೊಡ್ಡ ದೊಡ್ಡದಾಗಿ ಎಲ್ಲ ಓ ಅಂದ್ಕೊಂತಿರ್ತೀವಲ್ಲ. ಇಲ್ಲಿ ಒಂದು ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ. ಇದು ಒಂದು ಬಡ ದೇಶ, ಇದು ಒಂದು ಬಡದೊಂದು ಬಡ ಒಂದು ಬಡವರು ಇರೋದೊಂದು ಪ್ಲೇಸ್ ಇದು.
ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರು ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಹೆಂಗ್ ಇಮ್ಯಾಜಿನ್ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ನೀರಲ್ಲಿ ಬಿದ್ದರೆ ಏನಾಗಲ್ಲ ಅವ್ರಿಗೆ.
We can meet.
Forest
We can parley.
Yeah.
King. ಅಲ್ಲದೆ ಅಲ್ಲ ದೊಡ್ಡ ಕೊಡಂಗ.
Oui, j'ai essayé, hein.
Tu as essayé. C'est le projet de Kadhafi qui a fait ça.
ಇಲ್ಲಿ ಹೊಗೆ ಸೊಪ್ಪೆಲ್ಲ ಸಿಗ್ತದೆ ಸ್ವಾಮಿ.
ಇಲ್ಲಿ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಲೈಫ್.
Cet arbre-là, c'est un vieil arbre.
ಇದೆಲ್ಲ ಹೇರ್ ಎಲ್ಲ ಇದೆಯಲ್ಲ, ಅದೆಲ್ಲ ನ್ಯಾಚುರಲ್ ಅಲ್ಲ. ಅವ್ರಿಗೆಲ್ಲ ಹೇರ್ಸೇ ಇಲ್ಲ, ತಲೆ ಕೂದಲಲ್ಲಿ ತಲೆ ಕೂದಲಿಲ್ಲ ನೋಡಿ. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ, ಹಾ ಹಾ ಹಾ, ಚಿಕ್ಕ ಮಕ್ಕಳನ್ನೆಲ್ಲ ನೋಡಿ ಹಿಂದೆ ಹೆಂಗ್ ಇದ್ ಮಾಡ್ತಾ ಇದಾರೆ. No no. ನೋಡಿ, ಇವ್ರಿಗೆಲ್ಲ ಕೂದಲೇ ಇಲ್ಲ ನೋಡಿ, ಅದೆಲ್ಲ ರೆಡಿಮೇಡ್. ಇವ್ರು ಇದೆಯಲ್ಲ, ಈ ಇವರೆಲ್ಲ ಹಾಕಿರೋದೆಲ್ಲ ರೆಡಿಮೇಡೇನೆ, ಆರ್ಟಿಫಿಷಿಯಲ್ ಹೇರ್ಸ್. ನಮ್ಮ ಪತಿ ದೇವರು ನೋಡಿ ಓಡಿಸ್ತಾ ಇದ್ದಾರೆ. ಇದು ಬೋಟ್ ಇದಲ್ಲ, ಬೋಟ್ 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 ಬೋಟ್ನ ಓಡಿಸ್ತಾ ಇದ್ದಾರೆ. ಅವ್ರಿಗೆ ಕ್ರೇಜ್ ಇದ್ರಲ್ಲೆಲ್ಲ, ಹೆವಿ ಕ್ರೇಜ್.
Je vais rester là-bas. Vous allez me payer beaucoup. Et après, vous m'amenez ça. Ça ne vous aide pas.
ತುಂಬ ಚೆನ್ನಾಗಿತ್ತು ಪ್ಲೇಸು. ನಾವು ಅಲ್ಲಿಂದ ನೋಡ್ಕೊಬಂದು ತುಂಬ ಲೇಟಾಗಿ ಹೋಗಿತ್ತು. ಹಾಗಾಗಿ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. And thank you for watching. ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಧನ್ಯವಾದಗಳು.